ಯಾಕೆ ಯಾಕ ಹಿಂಗ್ಯಾಕ್ ಓಡ್ ಬರ್ಲಾಗತ್ತಿದಿ ಏನಾಗ್ಯದ?
ನೀ ಕಪ್ ಕುಂದ್ರ ಅವಾಜ್ ಮಾಡ್ಬೇಡ ಕಪ್ಪ.
ಮತ್ ಹಿಂಗ್ಯಾಕ್ ಬಾಕಲ್ ಮುಚ್ತಿ? ಹಬ್ಬನಲ್ಲ ಹುಣ್ಣಿಮೆ ಅನ್ನಲ್ಲ, ಮೊದ್ಲೇರ ಶುಕ್ರವಾರ ಇವತ್ತ.
ನೀ ಅವಾಜ್ ಮಾಡ್ಬೇಡ ಕಪ್ಪು ಜರ.
ಯಾಕೆ ಏನಾಗ್ಯದ ಹೇಳರ ಹೇಳು.
ಏನೂ ಇಲ್ಲ, ಬಾಜುದಕ್ಕಿದ್ ರಂಗೋಲಿ ಅಳಗಿಸಿ ಬಂದೀನಿ. ಗೃಹಲಕ್ಷ್ಮಿ ಯೋಜನೆಗಳ ಹಣ ಕೊಡೋದಕ್ಕಿಂತ ಅದೇ ಗೃಹಲಕ್ಷ್ಮಿಗಳ ಹೆಣ ಬೀಳಾರ್ದಂಗ ರಕ್ಷಣೆ ಕೊಡ್ರಿ. ಯಾಕಂದ್ರ ನಮ್ಮ ದೇಶದೊಳಗ ಹೆಣ್ಣಿಗೆ ರಕ್ಷಣೆ ಅನ್ನೋದು ಭಿಕ್ಷೆ ಬೇಡದಂಗ ಆಗೈತಿ. ಹ್ಮ್ ಯಾರ್ ಕಲ್ಸುರೋ ಗೊತ್ತಿಲ್ರಿ, ಹೆಣ್ಮಕ್ಳು ಸತ್ ಮ್ಯಾಗ ಮೇಣಬತ್ತಿ ತಗೊಂಡ್ ರೋಡ್ ರೋಡ್ ತಿರ್ಗಾಡೋದು. ಯಾಕಂದ್ರ ನಮ್ಮ ಸಂಸ್ಕೃತ ಒಳಗ ಅದೇ ಒಂದ್ ಹೆಣ್ಣಿನ ಕಾಲಾಗ ಶ್ರೀಲಂಕಾ ಸುಟ್ಟಿದ್ದ ಮರ್ಯಾಕ್ ಹೋಗ್ಬೇಡ್ರಿ. ಆ ಕಡ್ದ ಈ ಕಡ್ರಿ, ಈ ಕಡ್ದ ಆ ಕಡಿ ಚಾಡಾ ಚುಚ್ಚ ಮಂದಿಗೆ ಏನಾರ ರೊಕ್ಕ ಗಿಕ್ಕ ಸಿಗ್ತಿದ್ವಲ್ರಿ ಇಷ್ಟ ತನಕ ರೀ. ನಮ್ ಸಂಬಂಧಿಕರೆಲ್ಲ ಕೋಟ್ಯಾಧೀಶ್ವರ ಆತಿದ್ರು ನೋಡ್ರಿ, ಖರೇನಿ.